ನಮಗೆಲ್ಲ ಗೊತ್ತಿರುವಂತೆ 10 ದಿವಸಗಳ ಹಿಂದೆ ಕರ್ನಾಟಕ ಸರ್ಕಾರ ಲಿಂಗಾಯತ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿ 500 ಕೋಟಿ ರೂಪಾಯಿಗಳನ್ನು ಆ ನಿಗಮದ ಅಭಿವೃದ್ಧಿಗಾಗಿ ಇಟ್ಟಿರುವಂಥದ್ದನ್ನು ನಾನು ಮೊದಲನೇದಾಗಿ ಸ್ವಾಗತ ಮಾಡ್ತೇನೆ. ಕಾರಣ, ಬಸವಣ್ಣವರ ಆಶಯದಂತೆ ಅನೇಕ ಅಶಕ್ತ ತಳ ಸಮುದಾಯಗಳು ಬಸವಣ್ಣವರ ಪ್ರಭಾವಕ್ಕೆ ಒಳಗಾಗಿ ಲಿಂಗಧಾರಣೆಯನ್ನು ಮಾಡಿಕೊಂಡು ನಾವು ಕೂಡ ಲಿಂಗಾಯತರೇ ಅಂತೇಳಿ ಬದುಕ್ತಾ ಇದ್ದರು. ಆದರೆ ಅವರಿಗೆ ಸಾಮಾಜಿಕವಾದ ಒಂದು ಪುಷ್ಟಿ ಮತ್ತು ಶಕ್ತಿಯನ್ನು ನೀಡುವಂಥ ಕೆಲಸ ಆಗಿರಲಿಲ್ಲ. ಹಾಗಾಗಿ ಈಗಿನ ಸರ್ಕಾರ ಅದನ್ನು ಮನಗಂಡು ಅವರಿಗೆ ಲಿಂಗಾಯತ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿದೆ. ಅದನ್ನು ಒಂದು ಬಹುದೊಡ್ಡ, ಈ ರಾಜ್ಯದ ಬಹುದೊಡ್ಡ ಸಮುದಾಯವಾಗಿ ಒಕ್ಕಲಿಗ ಸಮುದಾಯ ಕೂಡ ಸ್ವಾಗತ ಮಾಡುತ್ತೆ. ನಮ್ಮ ಆಶಯ ಇಷ್ಟೇ, ಈ ನಾಡು ಮತ್ತು ಈ ದೇಶಕ್ಕೆ ಅಹರ್ನಿಶಿ ದುಡಿತಾ ಇರುವಂಥ ಒಂದು ರೈತ ಸಮುದಾಯ ಯಾವುದಾದ್ರೂ ಇದ್ದರೆ ಅದು ಅನ್ನ ಕೊಡುವಂಥ, ಅನ್ನ ಬೆಳೆಯುವಂಥ ಈ ಒಕ್ಕಲ ಸಮುದಾಯ. ಒಕ್ಕಲ ಸಮುದಾಯಕ್ಕೆ ಶಕ್ತಿ ತುಂಬೋದು ಹಾಗೆ ಅಂತೇಳಿದರೆ ಎಲ್ಲ ಅಶಕ್ತ ವರ್ಗಗಳನ್ನು ಕೂಡ ಶಕ್ತಿಯುಕ್ತಗೊಳಿಸುವಂಥದ್ದು. ಒಕ್ಕಲಿಗ ಸಮುದಾಯ ಯಾವಾಗಲೂ ಕೂಡ ಎಲ್ಲ ಅಶಕ್ತ ವರ್ಗಗಳನ್ನು ತನ್ನ ಜೊತೆಗೆ ತೆಗೆದುಕೊಂಡು ಮುಖ್ಯವಾಹಿನಿಯಲ್ಲಿ ಹೋಗಬೇಕು ಅನ್ನುವಂಥ ಆಶಯವನ್ನು ಇಟ್ಕೊಂಡಿದೆ. ಹಾಗಾಗಿ ನಾನು ಈಗ ಬರಬೇಕಾದರೂ ಕೂಡ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರ ಸರ್ಕಾರದ ಔಷಧಿ ಮತ್ತು ರಸಗೊಬ್ಬರ ಖಾತೆಯ ಸಚಿವರಾದ ಶ್ರೀ ಸದಾನಂದ ಗೌಡರು ಜೊತೆ ಮಾತನಾಡದೆ ಅವರ ಆರೋಗ್ಯ ವಿಚಾರಿಸುವಂಥದ್ದಿತ್ತು. ನಾನು ಅವ್ರಿಗೆ ಕೂಡ ನೇರವಾಗಿ ಮನವಿ ಮಾಡಿದ್ದೇನೆ, ಇದು ಆದಷ್ಟು ಶೀಘ್ರ ಒಕ್ಕಲಿಗರ ಅಭಿವೃದ್ಧಿ ನಿಗಮ ಸ್ಥಾಪನೆ ಆಗಬೇಕು. ಜೊತೆಗೆ 1,000 ಕೋಟಿ ಅನುದಾನವನ್ನು ಆ ಅಭಿವೃದ್ಧಿ ನಿಗಮಕ್ಕೆ ಮೀಸಲಿಡಬೇಕು. ಇವತ್ತು ಕೂಡ ಒಕ್ಕಲಿಗ ಸಮುದಾಯದ 115 ಉಪಜಾತಿಗಳಲ್ಲಿ ಭಾಳಷ್ಟು ಉಪಜಾತಿಗಳು ಬುಡಕಟ್ಟು ಸಂಸ್ಕೃತಿಯನ್ನು, ಹೈನುಗಾರಿಕೆಯನ್ನೇ ನಂಬಿಕೊಂಡು ಜೀವಿಸ್ತಾ ಇರುವಂಥ ಸಾವಿರಾರು ಉದಾಹರಣೆಗಳನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ನಾವು ಕೇಳ್ತಾ ಇರುವಂಥದ್ದು, ಆ ಎಲ್ಲ ಅಶಕ್ತ ವರ್ಗವನ್ನು ಪುನಶ್ಚೇತನಗೊಳಿಸಬೇಕು ಹಾಗೆ ಅಂತೇಳಿದರೆ, ಕುವೆಂಪು ಅವರ ಸಾಲನ್ನು ನಾನು ಓದ್ತಾ ಇದ್ದೆ. ಈ ಜಗತ್ತಿನ ಕಾಮಧೇನು ಮತ್ತು ಕಲ್ಪವೃಕ್ಷ ಯಾವುದಾದ್ರೂ ನಮ್ಮ ಕಣ್ಣಿಗೆ ಕಾಣುವಂಥದ್ದಿದ್ದರೆ ಅದು ಅನ್ನ ಕೊಡುವಂಥ, ಅನ್ನ ಬೆಳೆಯುವಂಥ ರೈತ. ಹಾಗಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇನೆ, ಸಮುದಾಯದ ಪರವಾಗಿ ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಅತಿ ಶೀಘ್ರದಲ್ಲಿ ಒಕ್ಕಲಿಗ ಅಭಿವೃದ್ಧಿ ನಿಗಮ ಘೋಷಣೆ ಆಗಲಿ, 1,000 ಕೋಟಿ ಅನುದಾನವನ್ನು ಇಟ್ಟು ಆದೇಶವನ್ನು ಹೊರಡಿಸಿ, ನಾನೀಗಾಗಲೇ ಉಪಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟಂಥ ಶಾಸಕರು ಅವರೆಲ್ಲರೂ ಕೂಡ ಹೇಳಿದ್ದೀನಿ. ಅವರೆಲ್ಲರೂ ನಮ್ಮ ಅಶ್ವಥ್ ನಾರಾಯಣರವರು, ಅಶೋಕ್ರವರು, SR Vishwanath ಅವರು ಬಹಿರಂಗವಾಗಿ ಹೇಳಿದರು. ಹಾಗಾಗಿ ಎಲ್ಲರ ಆಶಯ ಒಂದೇ, ಈ ನಾಡಿನ ಬಹುದೊಡ್ಡ ಸಮುದಾಯ ಆಗಿರುವಂಥ ಒಕ್ಕಲಿಗರ ಆಶಯವನ್ನು ಗುರುತಿಸಿ ತುರ್ತಾಗಿ ಅಭಿವೃದ್ಧಿ ನಿಗಮವನ್ನು ಘೋಷಣೆ ಮಾಡಿ. ಭಾಳ ಮುಖ್ಯವಾದ ವಿಷಯ ಆಗಿ ಅಂತೇಳಿದರೆ ಅಷ್ಟಕ್ಕೆ ನಿಲ್ಲುವಂಥದ್ದಲ್ಲ. ಇವತ್ತು ಬೇರೆ ಸಮುದಾಯಗಳನ್ನು ಇಂದಿನ ಸರ್ಕಾರಗಳು ST ಅಂದರೆ ಶೆಡ್ಯೂಲ್ ಟ್ರೈಬ್ ಅಂತೇಳಿ ಘೋಷಣೆ ಮಾಡಬೇಕು ಹಾಗೆ ಅಂತ ಹೇಳಿದರು. ಇವತ್ತು ನೀವು ಚಾಮರಾಜನಗರ, ಮೈಸೂರು, ಚಿಕ್ಕಮಗಳೂರು, ಉಡುಪಿ ಮತ್ತು ಉತ್ತರ ಕರ್ನಾಟಕ, ಕನ್ನಡ ಜಿಲ್ಲೆಗಳಿಗೆ ಮತ್ತು ಉತ್ತರ ಕರ್ನಾಟಕ ಕೆಲವು ಭಾಗಗಳಿಗೆ ಹೋದಾಗ ಈ ಒಕ್ಕಲ ಸಮುದಾಯ ಶೆಡ್ಯೂಲ್ಡ್ ಟ್ರೈಬ್ನ ರೀತಿಯಲ್ಲಿ ಜೀವಿಸ್ತಾ ಇರುವಂಥ, ಬದುಕ್ತಾ ಇರುವಂಥ ರೀತಿಯನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಆ ಕೆಲವು ಉಪಜಾತಿಗಳನ್ನು ಶೆಡ್ಯೂಲ್ಡ್ ಟ್ರೈಬ್ಗೆ ಸೇರಿಸಬೇಕು ಅನ್ನುವಂಥದ್ದು ಒಂದು ಒತ್ತಾಯ. ಜೊತೆಗೆ ಈ ನಾಡಿನಲ್ಲಿ 15% ಜನ ಒಕ್ಕಲಿಗರಿದ್ದಾರೆ. ಆದರೆ ಅವರಿಗೆ ಕೇವಲ 1-1.5% 3Aನಲ್ಲಿ ಮೀಸಲಾತಿ ಸಿಗ್ತಾ ಇರುವಂಥದ್ದು ಇದು ಬಹುಶಃ ಭಾಳ ವಿಷಾದನೀಯ. ಹಾಗಾಗಿ ನಾವು ಅದರ ಒಂದು ದೊಡ್ಡ ಆಂದೋಲನವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಮೀಸಲಾತಿಯನ್ನು ಈ ಸಮುದಾಯಕ್ಕೆ ಹೆಚ್ಚಿಸಬೇಕು, ಅವರಿಗೆ ಎಲ್ಲ ಹಂತದಲ್ಲೂ ಕೂಡ ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ಈ ಸರ್ಕಾರ ಹಾಗೆ ಅಂತ ಕೇಳೋದಷ್ಟೇ ಅಲ್ಲ, ಕಳೆದ ಸರ್ಕಾರ ಒಕ್ಕಲು ಸಮುದಾಯದ ಬಿಟ್ಟು ಹೋದಂಥ ಉಳಿದ ಜಾತಿಗಳನ್ನು, ಉಪಜಾತಿಗಳನ್ನು ಕೇಂದ್ರ ಸರ್ಕಾರಕ್ಕೆ OBC ಪಟ್ಟಿಗೆ ಸೇರಿಸಬೇಕು ಹಾಗೆ ಅಂತೇಳಿ ಕಳಿಸಿತ್ತು. ಅದರಲ್ಲಿ ಕುಂಚಿಟಿಗ ಒಕ್ಕಲಿಗರು, ಸಲುಪರು, ಹೀಗೆ ಭಾಳಷ್ಟು ಉಪಜಾತಿಗಳನ್ನು ಸೇರಿಸಬೇಕು ಹಾಗೆ ಅಂತ ಕಳಿಸಿದರು. ನಿಮಗೊಂದು ಮಾಹಿತಿ ಕೊಡಬೇಕಾಗ್ತದೆ. ಮಾನ್ಯ ದೇವೇಗೌಡರು ಪ್ರಧಾನಿಗಳಾಗಿದ್ದಾಗ ಈ ಸಮುದಾಯವನ್ನು OBCಗೆ ಸೇರಿಸಿದ್ರು. ಅದು ಉಪಜಾತಿಯ ಹೆಸರಿನಲ್ಲಿ ಗುರುತಿಸ್ಕೊಳ್ಳುವಂಥ ಇನ್ನು ಉಳಿದ 110 ಉಪಜಾತಿಗಳು ಅದರಲ್ಲಿ ಬಿಟ್ಟೋಗಿದ್ದಾವೆ. ಬಿಟ್ಟೋಗಿರುವಂಥ ಒಕ್ಕಲು ಸಮುದಾಯದ ಉಪಜಾತಿಗಳನ್ನು ಕ್ಯಾಬಿನೆಟ್ನಲ್ಲಿಟ್ಟು OBC ಪಟ್ಟಿಗೆ ಸೇರಿಸಲು ರಾಜ್ಯ ಸರ್ಕಾರ ಶಿಫಾರಸು ಮಾಡಬೇಕು ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತಾ, ಅಶಕ್ತ ನಮ್ಮ ಒಕ್ಕಲು ಸಮುದಾಯದ ಬಾಂಧವರಿಗೆ ಸರ್ಕಾರ ಬಹಳ ದೊಡ್ಡ ಮಟ್ಟದ ಪುನಶ್ಚೇತನವನ್ನು ಕೊಡೋದ್ರ ಮೂಲಕ ಈ ನಾಡಿನ ಅಷ್ಟು ಅನ್ನದಾತರನ್ನು ಗೌರವಿಸಬೇಕು ಹಾಗೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.